Sandalwood simple ಹುಡುಗಿ Shruti Hariharan post pregnancy weight loss ಮಾಡಿಕೊಂಡಿದ್ದಾರೆ. ಸುಮಾರು 8 ತಿಂಗಳ ಅವಧಿಯಲ್ಲಿ 28 ಕೆಜಿ ಇಳಿಸಿದ್ದಾರೆ. ಎಷ್ಟೇ ಬ್ಯುಸಿ ಸ್ಕೆಡ್ಯೂಲ್ ಇರಲಿ, ಬೆಳಗ್ಗೆ 5 ಗಂಟೆಗೆ ತಪ್ಪದೇ ಜಿಮ್ನಲ್ಲಿ ಹಾಜರಾಗುತ್ತಿರುತ್ತಾರಂತೆ. ಇಷ್ಟು ಫಿಟ್ ಆಗಲು ಬಹಳ ಸಮಯ ತೆಗೆದುಕೊಂಡಿದ್ದೆ. ಆದರೆ ಇದಕ್ಕೆ ಕಾರಣವೇ ನನ್ನ ಫ್ರೆಂಡ್ ಆಫರ್ ಮಾಡಿದ ಪಾತ್ರ. ಈ ಪಾತ್ರ ನನಗೆ ದೊಡ್ಡ ಮೋಟಿವೇಶನ್ ಫ್ಯಾಕ್ಟರಿ ಆಗಿತ್ತು. ಯಾರು ಎಷ್ಟೇ ಹೇಳಲಿ, ಮನಸ್ಸಿನಲ್ಲಿ ಗಟ್ಟಿ ನಿರ್ಧಾರ ಮಾಡಿದ ಮಾತ್ರ ಸಣ್ಣಗಾಗಲು ಸಾಧ್ಯ ಎಂದು ಸಂದರ್ಶನದಲ್ಲಿ ಶ್ರುತಿ ಹರಿಹರನ್ ಹೇಳಿದ್ದಾರೆ. ಪೋಸ್ಟ್ ಪಾರ್ಟಮ್ ಜರ್ನಿಯಲ್ಲಿ ಫಿಟ್ನೆಸ್ ಮಾನಸಿಕ ಹಾಗೂ ದೈಹಿಕವಾಗಿ ಪರಿಣಾಮ ಬೀರುತ್ತದೆ. ಪೋಸ್ಟ್ ಪಾರ್ಟಮ್ ಆಂಕ್ಸೈಟಿ ಎದುರಾಗಿರುವಾಗ ಮಗುವಿನಿಂದ ಸ್ವಲ್ಪ ದೂರ ಉಳಿದು ನಮಗೆ ಅಂತ ಸಮಯ ಕೊಟ್ಟರೆ ಎಷ್ಟೋ ಖುಷಿ ಕೊಡುತ್ತದೆ. ಮಗುವನ್ನ ನೋಡಿಕೊಳ್ಳಲು ಸಹಾಯ ಇಲ್ಲದ ಕಾರಣ ಅನೇಕರಿಗೆ ಈ ಸೌಲಭ್ಯ ಸಿಗುವುದಿಲ್ಲ. ಆದರೆ ನನಗೆಂದು ಮೀಸಲಿಡುತ್ತಿದ್ದ 1 ಗಂಟೆ ಸಮಯ ತುಂಬಾ ಮುಖ್ಯವಾಗುತ್ತಿತ್ತು ಎಂದು ಶ್ರುತಿ ಹರಿಹರನ್ ಹೇಳಿದ್ದಾರೆ. ಗುರಿ ಇದ್ದರೆ ಸರಿಯಾದ ಕ್ರಮದಲ್ಲಿ ನಡೆದುಕೊಂಡು ಹೋಗಬಹುದು. ಅಲ್ಲದೆ ಈ ಜರ್ನಿಯಲ್ಲಿ ಡಯಟೀಷಿಯನ್ನಿಂದ ಪರ್ಸನಲ್ ಡಯಟ್ ಲಿಸ್ಟ್ ತೆಗೆದುಕೊಳ್ಳಬೇಕು. ಪಾರ್ಟಿಗಳಲ್ಲಿ ಸ್ನೇಹಿತರು ರುಚಿ ರುಚಿಯಾದ ಆಹಾರ ಸೇವಿಸುವಾಗ ನನಗೂ ಆಸೆ ಆಗುತ್ತದೆ. ಆದರೆ ನಾನು ಕಂಟ್ರೋಲ್ ಕಳೆದುಕೊಳ್ಳಲಿಲ್ಲ. ನಿಂಬೆಹಣ್ಣಿನ ಜ್ಯೂಸ್ ಕುಡಿದುಕೊಂಡು ಆರಾಮಾಗಿರುವೆ. ಆರೋಗ್ಯಕರ ಆಹಾರ ಸೇವಿಸುವುದು ನನ್ನ will power test ಮಾಡಿದಂತೆ ಎಂದಿದ್ದಾರೆ ಶ್ರುತಿ ಹರಿಹರನ್. ಇನ್ನಷ್ಟು ಕನ್ನಡ ಧಾರಾವಾಹಿ, ಸಿನಿಮಾ ಹಾಗೂ ಇನ್ನಿತರ ನ್ಯೂಸ್ ಅಪ್ಡೇಟ್ಸ್ಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.